Bigg Boss season 12ರ finale ಇಂದಿನಿಂದ ಆರಂಭವಾಗ್ತಾ ಇದೆ. ನಿನ್ನೆಗೆ ಎಲ್ಲ ಸಂಚಿಕೆಗಳು ಮುಗಿದಿವೆ. ಇನ್ನೇನಿದ್ದರೂ ಫಿನಾಲೆ ಹಬ್ಬ. ಆದರೆ ನಿನ್ನೆಯ ಸಂಚಿಕೆಯಲ್ಲಿ ಒಂದು ವಿಚಾರ ಬಹುತೇಕ ಎಲ್ಲರಿಗೂ ಶಾಕ್ ಆಗಿತ್ತು. ಅದುವೇ ಗಿಲ್ಲಿ ಕಾವ್ಯ ಅವರಿಗೆ ಕಳಪೆ ಪಟ್ಟ ಕೊಟ್ಟಿದ್ದು. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಫೈನಲ್ಗೆ 6 ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ. ಫಿನಾಲೆ ವೀಕ್ ಆಗಿರುವುದರಿಂದ ಮನೆ ಫುಲ್ ಜಾಲಿ ಮೂಡಲಿತ್ತು. ಅದರಲ್ಲೂ ವಿಶೇಷವಾಗಿ ಟಾಪ್ 6 ಸ್ಪರ್ಧಿಗಳ ಆಸೆಗಳನ್ನು ಬಿಗ್ ಬಾಸ್ ನೆರವೇರಿಸಿದ್ದಾರೆ. ಆದರೆ ಕಾವ್ಯ ಅವರು ಎಲ್ಲರಿಗೂ ಶಾಕಿಂಗ್ ಆಗುವಂಥ ಆಸೆಯನ್ನು ಹೇಳಿಕೊಂಡಿದ್ದರು. ಅದುವೇ ಕಳಪೆ ಪಟ್ಟ. ಇದಕ್ಕೆ ಕಾರಣ ಕಾವ್ಯ ಅವರು ಒಂದು ಬಾರಿ ಕೂಡ ಕಳಪೆ ಪಟ್ಟ ಪಡೆದಿರಲಿಲ್ಲ. ಹೀಗಾಗಿ ಕಳಪೆ ಪಡಿಬೇಕು ಅಂತ ಬಿಗ್ ಬಾಸ್ ಬಳಿ ಹೇಳಿಕೊಂಡಿದ್ದರು. ಹೀಗಾಗಿ ನಿನ್ನೆ ಪ್ರತಿ ವಾರದಂತೆಯೇ ನಿನ್ನೆಯೂ ಕೂಡ ಉತ್ತಮ ಕಳಪೆ ಪ್ರಕ್ರಿಯೆ ನಡೆಯಿತು. ಆದರೆ ಆ ಸ್ಮಾಲ್ ಚೇಂಜಸ್ ಎಂಬಂತೆ ಉತ್ತಮ ಕ್ಯಾನ್ಸಲ್ ಆಗಿ ಕಳಪೆ ಮಾತ್ರ ಇತ್ತು. ಎಲ್ಲ ಸ್ಪರ್ಧಿಗಳು ಕಾವ್ಯ ಅವರಿಗೆ ಕಳಪೆ ನೀಡಬೇಕು, ಅದು ಕೂಡ ಸಿಲ್ಲಿ ಹಾಸ್ಯಾಸ್ಪದ ರೀಸನ್ ಕೊಟ್ಟು ಎಂದು ಬಿಗ್ ಬಾಸ್ ರೂಲ್ ಬುಕ್ನಲ್ಲಿ ಬರೆದಿತ್ತು. ವಿಶೇಷ ಅಂದರೆ ಯಾವುದೇ ಸಂದರ್ಭದಲ್ಲೂ ಕಾವ್ಯ ಅವರನ್ನ ಬಿಟ್ಟು ಕೊಡದ ಗಿಲ್ಲಿ ನಟ ಈ ಬಾರಿ ಕಾವ್ಯ ಅವರಿಗೆ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಅದು ಸಿಲ್ಲಿ ರೀಸನ್ ಕೊಟ್ಟು. ಅಷ್ಟಕ್ಕೂ ಗಿಲ್ಲಿ ಕಾವ್ಯ ಅವರಿಗೆ ಕಳಪೆ ಪಟ್ಟ ಕೊಡೋಕೆ ಕೊಟ್ಟ ಕಾರಣ ಏನಂದ್ರೆ, ಈ ವಾರ ಕಳಪೆ ಕಾವ್ಯನಿಗೆ ಕೊಡ್ತೀನಿ ಎಂದು ಗಿಲ್ಲಿ ಮಾತು ಆರಂಭಿಸಿದ್ರು. ಕಾರಣ ಇಷ್ಟೇ, ಅವಳಿಗೆ ನಗಾಡೋಕೆ ಬರೋದಿಲ್ಲ, ಕೆಟ್ಟದಾಗಿ ನಗಾಡ್ತಾಳೆ, ಆ ನಗುವಿನಿಂದ ನನಗೆ ಕನಸಿನಲ್ಲೂ ಕಾಡ್ತಾಳೆ, ನನಗೆ ಭಯ ಆಗ್ತಿದೆ, ಆ ಭಯದಿಂದ ಜ್ವರ ಬಂದಿದ್ದೂ ಇದೆ, ಆ ಕೆಟ್ಟ ನಗು ನೋಡೋಕೆ ಆಗದೇ ಇರುವುದರಿಂದ ನಾಮಿನೇಷನ್ ಮಾಡ್ತಿದ್ದೀನಿ ಅಂತ ಗಿಲ್ಲಿ ಹೇಳಿದ್ದಾರೆ. ನಂತರ ಕಳಪೆ ಅಂತ ಸಹ ಸ್ಪರ್ಧಿಗಳು ಜ್ಞಾಪಿಸಿದ್ದಾರೆ. ಒಟ್ಟಿನಲ್ಲಿ ಯಾವಾಗಲೂ ಕಳಪೆ ಪ್ರಕ್ರಿಯೆ ಕೊಡುವಾಗ ಜಗಳವಾಗ್ತಿತ್ತು. ಆದರೆ ಈ ಬಾರಿ ಮನೆ ಫುಲ್ ಜೋಶ್ನಿಂದ ತುಂಬಿತ್ತು.